Hi friends, welcome to Sowmya Food House YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತೇನು ರೆಸಿಪಿ ತೋರಿಸೋಬಿಟ್ಟಿದ್ದೆ, ಅದು ಮಿಕ್ಸರ್ ಜಾರ್ನ ತೋರಿಸ್ತಾ ಇದ್ದೀನಿ ಅಂತ ಅನ್ಕೋಬೇಡಿ. ಇದು ಅಡಿಗೆ ಮನೆಗೆ ತುಂಬ ಒಳ್ಳೆ ಬೆಸ್ಟ್ ಪ್ರಾಡಕ್ಟ್ ಆದಂತಹ ಮಿಕ್ಸರ್ ನಾನು ಇವತ್ತು ನಿಮಗೆ ತೋರಿಸ್ತೀನಿ. ಇದರಲ್ಲಿ ಏನೆಲ್ಲ ಐಟಮ್ಸ್ ಬಂದಿದೆ ಮತ್ತು ಇದನ್ನು ಯಾವ ಥರ ಯೂಸ್ ಮಾಡೋದು ಅಂತಲೂ ಕೂಡ ನಾನು ತೋರಿಸ್ಕೊಡ್ತೀನಿ. ಇದರಲ್ಲಿ ನಮಗೆ ಕಾಪರ್ ಕುಕ್ಕರ್ ವೇರ್ಸ್ ಆಗಿರ್ಬೋದು ಅಥವಾ ಪ್ರೆಷರ್ ಕುಕ್ಕರ್ಸ್ ಆಗಿರ್ಬೋದು, ಗ್ಯಾಸ್ ಸ್ಟವ್ವು ಅಥವಾ ರೈಸ್ ಕುಕ್ಕರು, ಆಮೇಲೆ ಎಲೆಕ್ಟ್ರಿಕಲ್ ಕೆಟಲ್ಲು ಮತ್ತು ಕಿಚನ್ ಹೋರ್ಡ್, ಇವಷ್ಟು ಇದಕ್ಕೆ ಬರುತ್ತೆ. ಇದಕ್ಕೆ ಎಷ್ಟು ರೂಪಾಯಿ ಅಂತ ನಾನು ನಿಮಗೆ ಕೊನೆಯದಲ್ಲಿ ಹೇಳ್ತೀನಿ. ವಿಡಿಯೋ ಸ್ಕಿಪ್ ಮಾಡದೆ ಎಲ್ಲರೂ ಕೂಡ ವಿಡಿಯೋನ ಕೊನೆವರೆಗೂ ನೋಡಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲೋ, ಸೊ ಕೆಳಗಡೆ ಕಾಣ್ತಿರ್ತಕ್ಕಂಥ ಸಬ್ಸ್ಕ್ರೈಬ್ ಬಟನ್ ಮೇಲೆ ಒತ್ತಿ ಮತ್ತು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಸೊ ಫ್ರೆಂಡ್ಸ್, ಇದನ್ನು ಈ ಥರ ಬಾಕ್ಸನ್ನು ಓಪನ್ ಮಾಡಿದರೆ ಈ ಥರ ನಮಗೆ ಮೂರು ಚಿಕ್ಕ ಬಾಕ್ಸ್ ಸಿಗ್ತವೆ. ಅದರಲ್ಲಿ ನಮಗೆ ಜಾರನ್ನ ಇಟ್ಟಿರ್ತಾರೆ. ಇನ್ನೊಂದು ಇಲ್ಲಿ ವೈಟ್ ಇದಿದೆಯಲ್ಲ, ಇದ್ರೊಳಗೆ ನಮಗೆ ಮಿಕ್ಸರ್ನ ಇಟ್ಟಿದ್ದಾರೆ. ಸೊ ಇದನ್ನ ಈ ಥರ ಓಪನ್ ಮಾಡಿದರೆ ನಮಗೆ ಫಸ್ಟ್ ಈ ಥರದ್ದೊಂದು ಥರ್ಮಾಕೋಲ್ ಸಿಗುತ್ತೆ. ಅದನ್ನ ತೆಗೆದ್ಮೇಲೆ ನೆಕ್ಸ್ಟು ಈ ಥರ ಮಿಕ್ಸಿನ ತಕ್ಕೋಬೇಕು. ನೋಡಿ, ಇದು ಮಿಕ್ಸಿ ಬಂದ್ಬಿಟ್ಟು 1000 ವ್ಯಾಟ್ ಮಿಕ್ಸಿ. ಇದನ್ನ ಪ್ಯೂರ್ ಕಾಪರ್ ವೈಯರಿಂದನೇ ಮಾಡಿದ್ದಾರೆ. ನಮಗೆ ಇದು 5 ಇಯರ್ಸು ವಾರಂಟಿ ಮತ್ತು ಇದರಲ್ಲಿ ನಮಗೆ 2 ಇಯರ್ಸ್ ಪ್ರಾಡಕ್ಟ್ ವಾರಂಟಿನೂ ಕೂಡ ನಮಗೆ ಕೊಟ್ಟಿರ್ತಾರೆ. ನಾವು ಇದನ್ನ ಎಷ್ಟು ನೀಟಾಗಿ 7 ಮಿಕ್ಸರ್ ಜಾರು ಇದರಲ್ಲಿ ಬಂದಿರ್ತವೆ. ಮೊದಲನೇದಾಗಿ ಮಿಕ್ಸಿ ಈ ಥರ ಇರುತ್ತೆ. ಇದ್ರ ಮೇಲೆ ಪ್ಯೂರು ಸ್ಟೈನ್ಲೆಸ್ ಸ್ಟೀಲಿಂದ ಇದನ್ನ ಕೋಟೆಡನ್ನು ಕೊಟ್ಟಿರ್ತಾರೆ. ನೋಡಿ, ಇದರಲ್ಲಿ ಬ್ಲ್ಯಾಕ್ ಕಲರಲ್ಲಿ ನಾನು ತಗೊಂಡಿದ್ದೀನಿ. ಇದು ಬ್ಲ್ಯಾಕ್ ಕಲರಲ್ಲೇ ಇವಾಗ ಈ ಥರ ಮಿಕ್ಸಿ ಗ್ರೈಂಡರು ಸಿಗೋದು. ನೋಡಿ, ಈ ಥರ ವಯರನ್ನು ಗಂಟು ಹಾಕಿರ್ತಾರೆ. ಅದನ್ನು ಈ ಥರ ರಿಮೂವ್ ಮಾಡಿಬಿಟ್ಟು ಯೂಸ್ ಮಾಡಬೇಕು. ಇದೆಲ್ಲ ನೋಡಿ ಎಷ್ಟು ಈಸಿಯಾಗಿ ಮತ್ತು ಎಷ್ಟು ಕ್ವಿಕ್ಕಾಗಿ ನಾವು ಅಡುಗೆನ ಮಾಡ್ಬೋದು ಈ ಮಿಕ್ಸರಿಂದ ಅನ್ನೋದನ್ನು ನಿಮಗೆ ತೋರಿಸ್ತೀನಿ. ಇದನ್ನೆಲ್ಲ ಈ ಥರ ಮಿಕ್ಸರನ್ನು ತೆಗೆದ್ಮೇಲೆ ನೆಕ್ಸ್ಟು ನಾವು ಅದರೊಳಗೆ ಬಂದಿರತಕ್ಕಂಥ ಮಿಕ್ಸಿ ಜಾರ್ಗಳನ್ನು ನೋಡೋಣ. ನೋಡಿ, ಇಲ್ಲಿ ಮಿಕ್ಸಿ ಜಾರನ್ನು ಓಪನ್ ಮಾಡ್ತಾ ಇದ್ದೀನಿ. ಅದರಲ್ಲಿ ವಾರಂಟಿ ಕಾರ್ಡ್ ಕೂಡ ಕೊಟ್ಟಿರ್ತಾರೆ. ಅದರಲ್ಲಿ ನಾವು ತಗೊಂಡಾಗ ಆ ಡೇಟ್ ಸಬ್ಮಿಟ್ ಮಾಡಿ ಕೊಡ್ತಾರೆ. ನಮ್ಮ 5 years warranty, 2 years free service ಇರುತ್ತೆ. ಏನೇ ಅದರಲ್ಲಿ ಪ್ರಾಬ್ಲಮ್ಸ್ ಇದ್ರೂ ಅವರೇ ಫ್ರೀಯಾಗಿ ಬಂದು ಮನೆಗೆ ಸರ್ವಿಸ್ ಮಾಡಿ ಕೊಡ್ತಾರೆ ಮಿಕ್ಸಿನ. ನೆಕ್ಸ್ಟ್ ನೋಡಿ, ಈ ಥರ ವಾರಂಟಿ ಕಾರ್ಡಲ್ಲಿ ಅದಕ್ಕೆ ಬೇಕಾದಂಥ ಏನೇನು ಐಟಮ್ಸ್ ಇದಾವೋ ಅದ್ರ ಬಗ್ಗೆ ಎಲ್ಲದನ್ನು ಇನ್ಡೆಪ್ತಾಗಿ ಕೊಟ್ಟಿರ್ತಾರೆ. ನಾವು ಅದನ್ನು ಓದ್ಕೋಬೋದು. ನಮಗೆ ಅದನ್ನು ಯೂಸ್ ಮಾಡೋದು ಗೊತ್ತಾಗಿಲ್ಲ ಅಂದರೆ ಇದನ್ನು ನೀಟಾಗಿ ಈ ಥರ ಓದ್ಕೋಬೋದು.
ಈ ಥರ ಒಂದು ನಮಗೆ ಕೆಟ್ಲಾಗನ್ನು ಕೊಟ್ಟಿರ್ತಾರೆ. ಅದರಲ್ಲಿ ನಮಗೆ ಈ ನಾವೇನು ಮಿಕ್ಸಿ ಜಾರನ್ನು ಯೂಸ್ ಮಾಡ್ತಾ ಇದ್ದೀವೋ ಅಷ್ಟು ಮಿಕ್ಸಿ ಜಾರಲ್ಲಿ ಕೂಡ ಅಷ್ಟೂ ಸ್ಟೈನ್ಲೆಸ್ ಸ್ಟೀಲ್ ಫಿನಿಶಿಂಗ್ ಬಾಡಿ ಕೊಟ್ಟಿರ್ತಾರೆ. ಅದರಲ್ಲಿ ಒಂದು ಜ್ಯೂಸ್ ಎಕ್ಸ್ಟ್ರಾಕ್ಟ್ ಜಾರ್ಸ್ ಒಂದಿರುತ್ತೆ, ಅಥವಾ ಮಲ್ಟಿ ಯುಟಿಲಿಟಿ ಜಾರ್ ಒಂದು ಕೊಟ್ಟಿರ್ತಾರೆ. ವೆಜಿಟೇಬಲ್ಸ್ನ ಕಟ್ ಮಾಡ್ಕೊಳಕ್ಕೆ, ತರಕಾರಿಗಳನ್ನ ಕಟ್ ಮಾಡ್ಕೊಳಕ್ಕೆ ನಮಗೆ ಕೊಟ್ಟಿರ್ತಾರೆ ಕಾರ್ಡ. ಅದಾದ್ಮೇಲೆ ನೆಕ್ಸ್ಟ್ ನೋಡಿ, ಇಲ್ಲಿ ನಾವು ಮಿಕ್ಸಿನ ಜಾರನ್ನ ತೆಗಿತಾ ಇದೀವಿ. ನೋಡಿ, ಇಲ್ಲಿ ಒಂದು ಬಾಕ್ಸ್ ಒಳಗೆ ಈ ತರದ ಒಂದು ಜ್ಯೂಸ್ ಮಿಕ್ಸಿ ಜಾರನ್ನ ಕೊಟ್ಟಿರ್ತಾರೆ. ಇದರಲ್ಲಿ ನಾವು ಯಾವುದೇ ತರದ ವೆಜಿಟೇಬಲ್ಸ್ ಅಂದ್ರೆ ತರಕಾರಿಗಳು, ಕ್ಯಾರೆಟು, ಬೀಟ್ರೂಟು ಅಥವಾ ಹಣ್ಣುಗಳನ್ನ ಹಾಕ್ಬಿಟ್ಟು ನಾವು ಜ್ಯೂಸನ್ನ ಮಾಡ್ಬೋದು. ಈ ಮಾಮೂಲಿ ಮಿಕ್ಸಿ ಜಾರಲ್ಲಿ ಏನಾಗುತ್ತೆ, ನಾವು ಮಿಕ್ಸಿಗೆ ಹಾಕ್ಬಿಟ್ಟು ಅದನ್ನ ಮತ್ತೆ ನಾವು ಸೋಸ್ಬೇಕು. ಇದರಲ್ಲಿ ಆ ಥರ ಅಲ್ಲ, ಜಸ್ಟ್ ಈ ಥರ ಇದನ್ನ ಮಧ್ಯದಲ್ಲಿ ಜರಡಿ ಥರದ ಜಾರನ್ನ ಇಟ್ಬಿಟ್ಟು ಅದ್ರ ಮೇಲೆ ಈ ಥರ ಕ್ಲೋಸ್ ಮಾಡಿ ಮಿಕ್ಸರ್ಗೆ ಹಾಕಿದ್ರೆ, ಹಣ್ಣುಗಳನ್ನ ತರಕಾರಿಗಳನ್ನ ಹಾಕಿದ್ರೆ ಜ್ಯೂಸು ರೆಡಿ ಆಗುತ್ತೆ. ಇದು ವಾಟರ್ ಕಪ್, ನಮಗೆ ಎಷ್ಟು ಅಳತೆ ಪ್ರಮಾಣದ ನೀರು ಬೇಕು ಅನ್ನೋದಕ್ಕೆ ಅವರೇ ಕೂಡ ಒಂದು ಕಪ್ಪನ್ನು ಕೂಡ ಕೊಟ್ಟಿರ್ತಾರೆ. ನೆಕ್ಸ್ಟು ಇನ್ನೊಂದು ಬಾಕ್ಸನ್ನು ಓಪನ್ ಮಾಡ್ತಾ ಇದ್ದೀನಿ. ಅದರಲ್ಲೂ ಕೂಡ ಅಷ್ಟೇ, ಅದರಲ್ಲೂ ಕೂಡ ಒಂದು ಚಿಕ್ಕದು ಮೆಜರ್ಮೆಂಟ್ಗೆ ಒಂದು ಕಪ್ಪು ಮತ್ತು ಇನ್ನೂ ಒಂದು ಚಿಕ್ಕದು ಮಿಕ್ಸಿ ಜಾರನ್ನು ಕೊಟ್ಟಿರ್ತಾರೆ. ಅದರಲ್ಲೂ ಕೂಡ ನಾವು ಚಿಕ್ಕ ಮಿಕ್ಸಿ ಜಾರಲ್ಲಿ ನಾವು ಚಟ್ನಿ ಆಗಿರ್ಬೋದು ಅಥವಾ ಸ್ಪೈಸಸ್ ಮಸಾಲೆ ಪದಾರ್ಥಗಳನ್ನಾಗಲಿ ಪೌಡ್ರ್ ಮಾಡ್ಕೊಳಕ್ಕೆ ತುಂಬ ಸುಲಭವಾಗಿ ಬೇಗ ಅದು ಮಿಕ್ಸರ್ಗೆ ಹಾಕ್ಕೋಬೋದು. ನೋಡಿ, ಇದು ಬಂದ್ಬಿಟ್ಟು ತರಕಾರಿಗಳನ್ನಾಗಲಿ ಅಥವಾ ಚಪಾತಿ ಹಿಟ್ಟನ್ನಾಗಲಿ ನಾವು ಕಲ್ಸ್ಕೊಳತಕ್ಕದ್ದು. ಅದಕ್ಕೆ ಎರಡು ಬ್ಲೇಡನ್ನು ಕೊಟ್ಟಿರ್ತಾರೆ. ನೋಡಿ, ಈ ಥರ ಅದನ್ನೆಲ್ಲ ನೀಟಾಗಿ ತೆಗೆದ್ರೆ ಅದರೊಳಗೆ ಯಾವ ಥರ ಫಿಕ್ಸ್ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ. ನೋಡಿ, ಈ ಥರ ಎರಡು ಬ್ಲೇಡ್ಗಳನ್ನು ಕೊಟ್ಟಿರ್ತಾರೆ. ಇದು ಪ್ಲಾಸ್ಟಿಕ್ಕಿನ ಬ್ಲೇಡ್ ಎಂದು. ಇದನ್ನ ನಾವು ಚಪಾತಿ ಹಿಟ್ಟನ್ನು ಕಲಸೋಕ್ಕೆ ನಾವು ಯೂಸ್ ಮಾಡ್ಬೋದು, ಅಥವಾ ಮೈದಾ ಹಿಟ್ಟು ಪೂರಿಗೆ ಕಲಿಸ್ಬೋದು. ಇದನ್ನ ನಾವು ತರಕಾರಿ ಕಟ್ ಮಾಡೋಕ್ಕೆ ಯೂಸ್ ಮಾಡೋದು. ಇದ್ರ ಮೇಲೆ ಬ್ಲೇಡ್ ಇರೋದ್ರಿಂದ ಇದಕ್ಕೆ ಒಂದು ಕ್ಯಾಪನ್ನು ಕೊಟ್ಟಿರ್ತಾರೆ. ಸೊ ಈ ಥರ ನೀಟಾಗಿ ಅದಕ್ಕೆ ಹಾಕ್ಬಿಟ್ಟು ನಾವು ತೆಗ್ದಿಡ್ಬೇಕು. ಇಲ್ಲಾಂದರೆ ಕೈ ಬ್ಲೇಡ್ ಶಾರ್ಪ್ ಇರೋದ್ರಿಂದ ಕೈ ಗಾಯ ಆಗ್ಬೋದು ಅಂತ ಈ ಥರ ನಮಗೆ ಸೇಫ್ಟಿ ಇದಕ್ಕೋಸ್ಕರ ಒಂದು ಇದನ್ನು ಕೊಡ್ತಾರೆ. ಅದಾದಮೇಲೆ ಅದ್ರ ಮೇಲೆ ಮುಚ್ಚಕ್ಕೆ ಇದು ಒಂದು ಲಿಡ್ನ ಕೊಟ್ಟಿರ್ತಾರೆ. ನೋಡಿ, ಈ ಥರ ಕ್ಲೋಸ್ ಮಾಡೋದು. ನೆಕ್ಸ್ಟು ಇದೆಲ್ಲ ಆಯ್ತಲ್ಲ, ಲಾಸ್ಟು ಫೈನಲ್ ಆಗಿ ಇದು ಒಂದು ಅಳತೆ ಮಾಡೋಕ್ಕೆ ಇದು ಒಂದು ನಾವು ಏನು ಜ್ಯೂಸ್ ಮಾಡೋಕ್ಕಾರೆ ಮಿಕ್ಸಿ ಜಾರ್ಗೆ ಹಾಕ್ತೀವಲ್ಲ, ಅವಾಗ ಅದು ಮುಚ್ಚಕ್ಕೆ ಒಂದು ಲಿಡ್ನ ಕೊಟ್ಟಿದ್ದಾರೆ. ಅದಾದಮೇಲೆ ಇದು ಒಂದು ಚಿಕ್ಕ ಮಿಕ್ಸಿ ಜಾರು.
ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ಸೂಪರಾಗಿ ಇದು ಬೇಗ ಮಿಕ್ಸಿ ಬ್ಲೆಂಡ್ ಆಗುತ್ತೆ ಅಂದರೆ ತುಂಬ ಚೆನ್ನಾಗಿ ಆಗುತ್ತೆ. ನಿಮ್ಗೆ ಇದನ್ನ ನಾನು ಯಾವ ಥರ ಯೂಸ್ ಮಾಡೋದು ಅಂತಲೂ ಕೂಡ ತೋರಿಸ್ಕೊಡ್ತೀನಿ. ಇದ್ರ ಮೇಲೆ ನಮಗೆ ವಾರ್ನಿಂಗ್ ಸೂಚನೆ ಕೂಡ ಕೊಟ್ಟಿರ್ತಾರೆ, ಯಾವ ಥರ ಯೂಸ್ ಮಾಡಬೇಕು ಅಥವಾ ಏನೇನು ಇದಕ್ಕೆ ಯೂಸ್ ಮಾಡಬಾರ್ದು ಅಂತಲೂ ಕೊಟ್ಟಿರ್ತಾರೆ. ನೋಡಿದ್ರಲ್ಲ, ಈ ಥರ ಒಂದು ಚಿಕ್ಕ ಮಿಕ್ಸಿ ಜಾರನ್ನು ಕೂಡ ಕೊಟ್ಟಿದ್ದಾರೆ. ಅದಾದಮೇಲೆ ನೆಕ್ಸ್ಟು ಫೈನಲ್ ಆಗಿ ಇನ್ನೊಂದು ಬಾಕ್ಸ್ ಇದೆ, ಅದನ್ನು ಕೂಡ ಈಗ ಓಪನ್ ಮಾಡ್ತೀನಿ ನೋಡಿ. ಅದರಲ್ಲಿ ಕೂಡ ಇನ್ನೊಂದು ಮಿಕ್ಸಿ ಜಾರು ಇಟ್ಟಿದ್ದಾರೆ. ಅದು ಕೂಡ ಬಂದು ನಾವು ಅದರಲ್ಲಿ ಅದರಲ್ಲೂ ಕೂಡ ನಾವು ಮಜ್ಜಿಗೆನ ಮಿಕ್ಸಿ ಮಾಡ್ಕೋಬೋದು. ಇದರಲ್ಲಿ ಒಟ್ಟು 3 ಜಾರ್ ಬರುತ್ತೆ. ಒಂದು ಚಿಕ್ಕ ಜಾರ್ ಬರುತ್ತೆ, ಮಾಮೂಲಿ ನಮಗೆ 500 ವೋಟ್ಸಲ್ಲಿ ಯೂಸ್ ಮಾಡ್ತೀವಲ್ಲ ಮಿಕ್ಸಿನ, ಅದು ಅದರಲ್ಲಿ ಯಾವ ಥರ 3 ಮಿಕ್ಸಿ ಜಾರ್ ಕೊಟ್ಟಿರ್ತಾರೋ ಅದೇ ಥರ ಇದರಲ್ಲೂ ಕೂಡ 3 ಜಾರನ್ನು ಕೊಟ್ಟಿದ್ದಾರೆ. ನೋಡಿ, ಇದು ದೊಡ್ಡದು. ಇದರಲ್ಲಿ ನಾವು ಮಜ್ಜಿಗೆ ಆಗಲಿ ಅಥವಾ ಏನಾದರೂ ಇದರಲ್ಲೂ ಕೂಡ ನಾವು ಹಣ್ಣನ್ನು ಕೂಡ ಜ್ಯೂಸ್ ಮಾಡ್ಬೋದು. ಆದರೆ ಇದರಲ್ಲಿ ಜ್ಯೂಸ್ ಮಾಡಿದಾಗ ಏನಾಗುತ್ತೆ, ನಾವು ಇದನ್ನು ನೆಕ್ಸ್ಟು ಸೋಸ್ಕೋಬೇಕಾಗುತ್ತೆ. ಸೊ ಅದಕ್ಕೆ ಅದಾದಮೇಲೆ ನೆಕ್ಸ್ಟ್ ಇದನ್ನು ನಾವು ಹಿಟ್ಟುಗಳು ಅಥವಾ ಏನಾದರೂ ರುಬ್ಕೊಳಕ್ಕೆ ಹಿಟ್ಟನ್ನು ಹಾಕೊಂಡು ರುಬ್ಬಕ್ಕೆ ಇದು ಮೀಡಿಯಮ್ ಜಾರನ್ನು ಒಂದು ಕೊಟ್ಟಿದ್ದಾರೆ. ಕೊನೆಯದಾಗಿ ಇಲ್ಲೊಂದು ಚಿಕ್ಕ ಜಾರನ್ನು ಕೊಟ್ಟಿದ್ದಾರೆ. ಇದನ್ನು ಕೂಡ ನಾವು ಚಟ್ನಿ ಅಥವಾ ಏನಾದರೂ ಮಸಾಲೆ ಪದಾರ್ಥನ ರುಬ್ಕೊಳೋದಕ್ಕೂ ಕೂಡ ಇದನ್ನು ಯೂಸ್ ಮಾಡ್ಬೋದು. ನೋಡಿ, ಸೊ ಒಟ್ಟು ಇಷ್ಟು ಐಟಮ್ಸ್ಗಳು ಇದರಲ್ಲಿ ಬಂದಿದೆ. ಇದರಲ್ಲಿ ಒಟ್ಟು ಎಷ್ಟು 6 ಮಿಕ್ಸಿ ಜಾರ್ಗಳು ಬಂದಿದ್ದಾವೆ. ಇದನ್ನ ಸ್ಟೈನ್ಲೆಸ್ ಸ್ಟೀಲು ಬಾಡಿ ಕೋಟೆಡ್ ಇದನ್ನು ಕೊಟ್ಟಿರೋದ್ರಿಂದ ಇದು ತುಂಬ ದಿನಾನೂ ಬಾಳಿಕೆ ಬರುತ್ತೆ. ತುಂಬ ಹೆವಿ ಮೋಟರ್ಸ್ ಇದು, 1000 ವ್ಯಾಟ್ ಮೋಟರ್ಸ್ ಆಗಿರೋದ್ರಿಂದ ಆದಷ್ಟು ಬೇಗ ಇದು ಮಿಕ್ಸಿ ಒಳಗೆ ನಾವು ಏನೇ ಪದಾರ್ಥನ ಹಾಕಿ ಗ್ರೈಂಡ್ ಮಾಡೋದ್ರಿಂದ ಒಂದು 2-3 ಸೆಕೆಂಡಲ್ಲೇ ಇದು ನಮಗೆ ಬೇಗ ನುಣ್ಣಗಾಗುತ್ತೆ. ನೋಡೋಣ ಈಗ ಇದನ್ನು ಯಾವ ರೀತಿ ಯೂಸ್ ಮಾಡೋದು. ಒಂದೊಂದೇ ಮಿಕ್ಸಿ ಜಾರನ್ನು ನಾನು ಇವಾಗ ನಿಮಗೆ ತೋರಿಸ್ತಾ ಹೋಗ್ತೀನಿ ನೋಡಿ. ನೋಡಿ, ಈ ಥರ ಇದನ್ನು ನಾವು ಹಣ್ಣುಗಳನ್ನ ಹಾಕಿ ಈ ಥರನೂ ಕೂಡ ನಾವು ಅದನ್ನು ಪ್ರೆಸ್ ಮಾಡಿದಾಗ ಏನಾಗುತ್ತೆ, ಹಣ್ಣು ಅದರೊಳಗೆ ಹೋಗುತ್ತೆ. ಸೊ ಆ ಥರನೂ ಕೂಡ ಇದನ್ನು ಯೂಸ್ ಮಾಡ್ಬೋದು. ನೋಡಿ, ಒಂದೇ ಒಂದು ಸರಿ ನಾನು ಇದನ್ನು ಒಂದು ಪ್ಲಗ್ಗರ್ ಸ್ವಿಚ್ ಬೋರ್ಡ್ಗೆ ಇಟ್ಟು ಇದನ್ನು ಚೆಕ್ ಮಾಡ್ತೀನಿ, ಅದು ಯಾವ ಥರ ಸ್ಪೀಡಲ್ಲಿ ನಿಮಗೆ ತೋರಿಸುತ್ತೆ ಅಂತ. ನೋಡಿ ಎಷ್ಟು ಸ್ಪೀಡಾಗಿ ಇದು ಓಡುತ್ತೆ ಅಂತ. ಆಮೇಲೆ ಇದು ಸೌಂಡು ಕೂಡ ತುಂಬ ಕಮ್ಮಿ ಬರುತ್ತೆ. ನೋಡಿ, ಇಲ್ಲಿ ಫಸ್ಟು ಮೀಡಿಯಮ್ ಮಿಕ್ಸಿ ಜಾರ್ಗೆ ನಾನು ಒಂದು ಬೌಲಷ್ಟು ಅಕ್ಕಿನ ಹಾಕ್ಕೊಂಡು ಇದನ್ನು ಡ್ರೈ ಆಗಿ ನಾನು ಪೌಡ್ರ್ ಮಾಡ್ತಾ ಇದ್ದೀನಿ. ಹಸಿಯ ನೀರು ಹಾಕಿದಾಗ ಹಸಿಯಿಂದ ನಾವು ಬ್ಲೆಂಡ್ ಮಾಡಿದಾಗ ಅದೇನಾಗುತ್ತೆ, ನಿಮಗೆ ಅದ್ರದ್ದು ಏನು ವ್ಯತ್ಯಾಸ ಗೊತ್ತಾಗಲ್ಲ. ಸೊ ಅದಕ್ಕೆ ನಾನಿಲ್ಲಿ ಡ್ರೈ ಆಗಿರ್ತಕ್ಕಂಥ ಅಕ್ಕಿನ ಮಿಕ್ಸಿಗೆ ಹಾಕಿದಾಗ ಇದು ಎಷ್ಟು ಬೇಗ ನುಣ್ಣಗಾಗುತ್ತೆ ಅಥವಾ ಪೌಡರ್ ಆಗುತ್ತೆ ಅನ್ನೋದನ್ನು ತೋರಿಸ್ತೀನಿ. ನೋಡಿ ಎಷ್ಟು ನೀಟಾಗಿ ಪೌಡ್ರ್ ಆಗುತ್ತೆ ಅಂತ ಆಗಿದೆ ಅಂತ ನೋಡಿ. ಒಂದೆರಡು ಮೂರು ನಿಮಿಷದೊಳಗಡೆನೆ ಇದು ನಮಗೆ ಆದಷ್ಟು ಬೇಗ ಇದು ನಮಗೆ ಪೌಡ್ರು ಆಗೋಯ್ತು. ಸೊ ಇದು ಮೀಡಿಯಮ್ ಜಾರಲ್ಲಿ ಈ ಥರ ನಾವು ಪೌಡ್ರನ್ನು ಮಾಡ್ಕೊಂಡ್ವಿ. ನೆಕ್ಸ್ಟ್ ನಾವಿಲ್ಲಿ ದೊಡ್ಡ ಮಿಕ್ಸಿ ಜಾರ್ ಇತ್ತಲ್ಲ, ಅದರಲ್ಲಿ ನಾವು ಇದರಲ್ಲಿ ಒಂದು ಬೌಲಷ್ಟು ಮೊಸರನ್ನು ಹಾಕ್ಕೊಂಡು ಇದರಲ್ಲೂ ಕೂಡ ಯಾವ ರೀತಿ ಈ ಮೊಸರಿಂದ ನಾವು ಬೆಣ್ಣೆನೂ ಕೂಡ ತೆಗಿಬೋದು ಅನ್ನೋದನ್ನ ತೋರಿಸ್ತೀನಿ ನೋಡಿ. ಮಜ್ಜಿಗೆ ಮಾಡಿ ಒಂದು ಬೌಲ್ ಮೊಸರು ಹಾಕಿ ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಅದನ್ನ ನಾವು ನುಣ್ಣಗೆ ರುಬ್ಬಬೇಕು. ಇದನ್ನು ಅಷ್ಟೇ, ನಾವು ಒಂದು ನಿಮಿಷದೊಳಗಡೆನೆ ನಮಗೆ ಬೆಣ್ಣೆ ಬರುತ್ತೆ. ನಾವು ಇದನ್ನು ತುಂಬ ಹೊತ್ತೇನು ಹಾಕೋ ಅವಶ್ಯಕತೆ ಇಲ್ಲ. ನೋಡಿ, ಈ ಥರ ನೀಟಾಗಿ ಮಿಕ್ಸಿ ಮಾಡಿದರೆ ಈಗ ಹೆಂಗೆ ಬೆಣ್ಣೆ ಬಂದಿರುತ್ತೆ ಅಂತ ತೋರಿಸ್ತೀನಿ. ಈ ಥರ ನೀಟಾಗಿ ನೋಡಿ, ಅದರಲ್ಲಿ ಬೆಣ್ಣೆ ಹೆಂಗೆ ತೇಲ್ತಾ ಇದೆ ಅಂತ. ಸೊ ನಮಗೆ ಇನ್ನೂ ಸ್ವಲ್ಪ ನೀರನ್ನು ಹಾಕ್ಕೊಂಡು ನಾವು ಮಿಕ್ಸಿ ಮಾಡೋದ್ರಿಂದ ಏನಾಗುತ್ತೆ, ನಮಗೆ ಇನ್ನೂ ಗಟ್ಟಿಯಾಗಿ ಬೆಣ್ಣೆ ಬರುತ್ತೆ. ನಾವು ಸ್ವಲ್ಪ ಸ್ಟಾರ್ಟಿಂಗು ಬೆಣ್ಣೆ ಏನು ಸಾರಿ ಮೊಸರು ಏನು ಗಟ್ಟಿಯಾಗಿರುತ್ತೋ ಅದನ್ನು ಹಾಕಿದಾಗ ಏನಾಗುತ್ತೆ, ಈ ಥರ ಅದೆಲ್ಲ ಮೊಸರು ನೀಟಾಗಿ ಮಜ್ಜಿಗೆ ಆಗುತ್ತೆ. ಸೊ ಅದಾದಮೇಲೆ ನೋಡಿ ಬೆಣ್ಣೆ ಯಾವ ಥರ ಬಂದಿದೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ ಇಲ್ಲೇ ಸ್ಪೂನಲ್ಲಿ. ನೋಡಿ ಎಷ್ಟು ಬೆಣ್ಣೆ ಬಂದಿದೆ ಅಂತ. ನಾವು ಒಂದು ಚಿಕ್ಕ ಬೌಲಲ್ಲಿ ಮೊಸರು ಹಾಕಿದ್ದು, ಆದರೆ ಎಷ್ಟು ಬೆಣ್ಣೆ ಬಂದಿದೆ ಅಂತ. ನೆಕ್ಸ್ಟು ಕೊನೆಯದಾಗಿ ಈ ಚಿಕ್ಕ ಜಾರ್ ಇದೆ ಅಲ್ಲ, ಆ ಚಿಕ್ಕ ಜಾರಲ್ಲಿ ನಾನಿಲ್ಲಿ ಒಣ ಕೊಬ್ಬರಿನ ಹಾಕ್ತಾ ಇದ್ದೀನಿ. ಹಸಿ ಕೊಬ್ಬರಿ ಹಾಕಿದಾಗ ಆದಷ್ಟು ಬೇಗ ಮಿಕ್ಸಿ ಆಗುತ್ತೆ, ಅದರಲ್ಲಿ ಏನು ವ್ಯತ್ಯಾಸ ಇದೆ ಅನಿಸ್ಬೋದು. ಬಟ್ ಇಲ್ಲಿ ನಾನು ಒಣ ಕೊಬ್ಬರಿನ ಹಾಕ್ಕೊಂಡು ನಿಮಗೆ ಪೌಡರ್ ಮಾಡಿ ತೋರಿಸ್ತೀನಿ. ಇದನ್ನು ಡೆಸಿಕೇಟೆಡ್ ಕೊಕೊನೆಟ್ ಪೌಡರನ್ನು ಕೂಡ ಯಾವ ಥರ ಮಾಡ್ಬೋದು ಅಂತ ತೋರಿಸ್ತೀನಿ ನೋಡಿ. ಈ ಥರ ನಾವು ಮಿಕ್ಸಿಗೆ 1ರಿಂದ 1.5 ನಿಮಿಷ ಹಾಕಿದ್ರೂ ಸಾಕು, ಎಷ್ಟು ನೀಟಾಗಿ ಎಷ್ಟು ನೈಸಾಗಿ ಇದು ಪುಡಿ ಆಗಿದೆ ಅಂತ ನೋಡಿ. ನೋಡಿ ಫ್ರೆಂಡ್ಸ್, ಅದು ಎಷ್ಟು ನೈಸಾಗಿ ಪುಡಿ ಆಗಿದೆ ಅಂತ. ನಾವಿದು 1000 ವ್ಯಾಟರ್ಸ್ ಮೋಟರ್ ಆಗಿರೋದ್ರಿಂದ ಆದಷ್ಟು ಬೇಗ ಇದು ನಮಗೆ ಮಿಕ್ಸರಲ್ಲಿ ಹಾಕಿ ಗ್ರೈಂಡ್ ಮಾಡಿರ್ತಕ್ಕಂಥ ಪದಾರ್ಥಗಳು ಆದಷ್ಟು ಬೇಗ ನಮಗೆ ಗ್ರೈಂಡ್ ಆಗುತ್ತೆ. ನೋಡಿ ಎಷ್ಟು ನೀಟಾಗಿ ಪೌಡ್ರ್ ಆಗಿದೆ ಅಂತ. ಸೊ ಇದಾದಮೇಲೆ ನೆಕ್ಸ್ಟು ನಾವಿಲ್ಲಿ ಒಂದು ಮಿಕ್ಸಿ ಅದೇ ದೊಡ್ಡ ಬೌಲ್ ಇತ್ತಲ್ಲ ಇದು, ಇದಕ್ಕೇನಂತಾರೆ ಮಲ್ಟಿ ಯುಟಿಲಿಟಿ ಜಾರ್ ಅಂತಾರೆ. ಇದರಲ್ಲಿ ನಾವು ತರಕಾರಿ ಆಗಿರ್ಬೋದು ಅಥವಾ ಚಪಾತಿ ಹಿಟ್ಟನ್ನಾಗಲಿ ಕಲಿಸ್ಬೋದು. ನೋಡಿ ಇಲ್ಲಿ ನಾವು ಫಸ್ಟು ಪ್ಲಾಸ್ಟಿಕ್ಕಿನ ಇದರಿಂದ ಜಾರನ್ನು ಇಟ್ಬಿಟ್ಟು ಒಂದು ಬೌಲಷ್ಟು ಗೋಧಿ ಹಿಟ್ಟನ್ನು ಹಾಕ್ಬಿಟ್ಟು ಚಪಾತಿ ಹಿಟ್ಟನ್ನು ಯಾವ ರೀತಿ ಕಲಸೋದು ಅಂತ ತೋರಿಸ್ತೀನಿ. ಮೊದಲು ಒಂದು ಬೌಲಷ್ಟು ಗೋಧಿ ಹಿಟ್ಟು, ಅದಕ್ಕೆ 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ತಾ ಇದ್ದೀನಿ. ಅದಾದಮೇಲೆ ಸ್ವಲ್ಪ ನೀರನ್ನು ಹಾಕಬೇಕು. ಒಂಚೂರು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ನೀರನ್ನು ಹಾಕಬೇಕು. ನಾವಿಲ್ಲಿ ಜಾಸ್ತಿ ನೀರನ್ನು ಹಾಕಿದಾಗ ಏನಾಗುತ್ತೆ, ಅದು ಫುಲ್ಲು ಮೆತ್ತಗಾಗುತ್ತೆ. ಅದಕ್ಕೆ ನಮಗೆ ಎಷ್ಟು ಬೇಕು ಪ್ರಮಾಣದಲ್ಲಿ ನೋಡ್ಕೊಂಡ್ಬಿಟ್ಟು ಇಲ್ಲಿ 3 ಲಾಕಿಂಗ್ ಸಿಸ್ಟಮ್ಸ್ ಇರುತ್ತೆ. ಈ ಥರ ಇಟ್ಬಿಟ್ಟು ಅದನ್ನು ಲಾಕ್ ಮಾಡಬೇಕು. ಈ ಥರ ಇಟ್ಟು ಲಾಕ್ ಮಾಡಿ ಹಾಕಿದರೆ ಮಿಕ್ಸಿಗೆ ಅದೆಷ್ಟು ನೀಟಾಗಿ ಚಪಾತಿನ ನಾವು ಹಿಟ್ಟನ್ನು ನಾವು ಒಂದು ನಿಮಿಷದ ಒಳಗಡೆನೆ ಯಾವ ರೀತಿ ನೀಟಾಗಿ ಕಲಿಸ್ಬೋದು, ಕಲಿಸ್ಕೊಡುತ್ತೆ ಈ ಮಿಕ್ಸಿ ಜಾರು ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ಮಿಕ್ಸಿ ಮಾಡ್ಕೊಳ್ಳಿ. ನೋಡಿ, ಅದರೊಳಗಡೆ ನಮಗೆ ಗೊತ್ತಾಗ್ತಾ ಇದೆ ಅದು ಯಾವ ರೀತಿ ಮಿಕ್ಸ್ ಆಗಿದೆ ಅಂತ. ನೋಡಿ, ಎಷ್ಟು ನೀಟಾಗಿ ಆಗ್ತಾ ಇದೆ. ನಮಗೆ ಬೇಕು ಅನ್ಸಿದ್ರೆ ನೀರು ಹಾಕ್ಕೊಳ್ಳಿ, ಬೇಡ ಅಂದರೆ ಇನ್ನೊಂದೆರಡು ಸಲ ಹಿಂಗೆ ಸುಮ್ಮನೆ ಅದನ್ನು ಈ ಥರ ಹಾಕೋದ್ರಿಂದ ಅದು ನೀಟಾಗಿ ನಮಗೆ ಚಪಾತಿ ಹಿಟ್ಟಿನ ಅದಕ್ಕೆ ಕಲಸುತ್ತೆ. ಅದೆಲ್ಲ ಆದಮೇಲೆ ಮತ್ತೆ ನಾವು ಒಂದು ಸ್ಪೂನಷ್ಟು ಒಂದೇ ಒಂದು ಹನಿ ಎಣ್ಣೆ ಹಾಕಬೇಕು. ನೋಡಿ, ಈ ಥರ ಎಲ್ಲ ನೀಟಾಗಿ ಒಂದು ಕಡೆ ಬಂದು ಅದು ಉಂಡೆ ರೀತಿ ಆಗಿರುತ್ತೆ. ಅದಕ್ಕೆ ನಾವು ಒಂದೇ ಒಂದು ಹನಿಯಷ್ಟು ಎಣ್ಣೆ ಹಾಕ್ಬಿಟ್ಟು ಮತ್ತೆ ಒಂದೇ ಒಂದು ಸಲ ಅದನ್ನು ಫುಲ್ ಮಿಕ್ಸಿ ಹಾಕ್ಬಾರ್ದು. ಜಸ್ಟ್ ಅದನ್ನು ಈ ಥರ ಬ್ಲೆಂಡ್ ಮಾಡಿದರೆ ಸಾಕು. ಅದು ಎಷ್ಟು ನೀಟಾಗಿ ಹಿಟ್ಟು ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೊಟ್ಟಿದೆ ಅಂತ ನೋಡಿ. ನೆಕ್ಸ್ಟ್ ಕೊನೆಯದಾಗಿ ಅದನ್ನು ನಾವು ನೀಟಾಗಿ ತೆಗೆದ್ಬಿಟ್ಟು ನಮಗೆ ಯಾವ ಥರ ಬೇಕೋ ಅಷ್ಟು ಬಿಲ್ಲೆಗಳಾಗಿ ಹಾಕ್ಕೊಂಡ್ಬಿಟ್ಟು ಚಪಾತಿನ ಉತ್ಕೋಬೋದು. ಎಷ್ಟು ಸುಲಭವಾಗಿ ನಾವು ಚಪಾತಿ ಹಿಟ್ಟನ್ನು ಕಲಿಸ್ಕೋಬೋದು ಅನ್ನೋದನ್ನು ನೋಡಿದ್ವಲ್ಲ. ನೋಡಿ, ಈ ಥರ ಬಿಲ್ಲೆಗಳನ್ನಾಗಿ ಮಾಡ್ಕೋಬೋದು. ನಮಗೆ ಯಾವ ರೀತಿ ಕನ್ಸಿಸ್ಟೆನ್ಸಿ ಬೇಕೋ ಆ ರೀತಿ ಅದಕ್ಕೆ ಕಲಿಸ್ಕೋಬೇಕು. ನನಗೆ ಇಷ್ಟು ಬೇಕು ಅನಿಸಿತ್ತು, ಅದಕ್ಕೆ ಅಷ್ಟು ರೀತಿ ಕಲಿಸ್ಕೊಂಡಿದ್ದೀನಿ. ನೆಕ್ಸ್ಟು ಈ ಚಿಕ್ಕ ಜಾರ್ ಇದೆಯಲ್ಲ, ಇದರಲ್ಲಿ ನಾನು ಚಟ್ನಿ ಯಾವ ರೀತಿ ಮಾಡೋದು ಅಂತ ಅಥವಾ ಅದೆಷ್ಟು ನೀಟಾಗಿ ಚಟ್ನಿ ಬೇಗ ಆಗುತ್ತೆ ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲೂ ಅಷ್ಟೇ 1 ಬೌಲಷ್ಟು ಕೊಬ್ಬರಿ, ಒಂದೆರಡು ಹಸಿ ಮೆಣಸಿನ್ಕಾಯಿ, 1 ಟೇಬಲ್ ಸ್ಪೂನಷ್ಟು ಕಡಲೆ, ಆಮೇಲೆ ಒಂಚೂರು ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಒಂದು ಸ್ವಲ್ಪ ಹುಣಸೆ ಹಣ್ಣು ಹಾಕ್ಬಿಟ್ಟು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದೆರಡು ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಆ ಲಿಡ್ನ ಕ್ಲೋಸ್ ಮಾಡಬೇಕು. ನಾವು ಈ ಮಿಕ್ಸಿ ಜಾರನ್ನು ನಾವು ಉಲ್ಟಾ ಇಡಬೇಕು. ನೋಡಿ, ಈ ಥರ ಲಿಡ್ನ ಅದನ್ನು ಕ್ಲೋಸ್ ಮಾಡಬೇಕು. ನೋಡಿ, ಈ ಥರ ಕ್ಲೋಸ್ ಮಾಡಿಬಿಟ್ಟು ಇದನ್ನು ನಾವು ಈ ಥರ ಉಲ್ಟಾ ಮಾಡಿ ಇಡಬೇಕು. ಈ ಥರ ಇಟ್ಟು ಮಿಕ್ಸಿಗೆ ಹಾಕೋದ್ರಿಂದ ಏನಾಗುತ್ತೆ, ನಮಗೆ ಒಂದು ನಿಮಿಷನೂ ಇದು ತಗೊಳಲ್ಲ. ಒಂದು 30 ಸೆಕೆಂಡ್ಸ್ ಒಳಗೆ ನಮಗೆ ಚಟ್ನಿ ರೆಡಿ ಆಗುತ್ತೆ. ಈ ಥರ ಚಿಕ್ಕ ಜಾರಲ್ಲಿ ನಾವು ಮಸಾಲೆ ಪದಾರ್ಥನೂ ಕೂಡ ಆದಷ್ಟು ಬೇಗ ಇದು ನಮಗೆ ಗ್ರೈಂಡ್ ಮಾಡಿ ಕೊಡುತ್ತೆ. ನೋಡಿ, ಇದರಲ್ಲಿ ನಾನು ಚಟ್ನಿ ಹಾಕಿದ್ದೀನಿ. ನೀವು ಕೂಡ ಇದರಲ್ಲಿ ಮಸಾಲ ಪದಾರ್ಥಗಳನ್ನ ಅಥವಾ ವಾಂಗಿಬಾತ್ ಪೌಡ್ರು, ಬಿಸಿಬೇಳೆಬಾತ್ ಪೌಡ್ರ್ ಆಗಿರ್ಬೋದು, ಅಥವಾ ಏನಾದರೂ ಚಕ್ಕೆ ಪದಾರ್ಥಗಳು ಹಾಕ್ಬಿಟ್ಟು ಗ್ರೈಂಡ್ ಮಾಡಿದರೆ ಆದಷ್ಟು ಬೇಗ ಇದಾಗುತ್ತೆ, ಬ್ಲೆಂಡ್ ಆಗುತ್ತೆ. ನೋಡಿ, ಈ ಥರ ಚಟ್ನಿ ರೆಡಿ ಆಯಿತು. ನೆಕ್ಸ್ಟು ಲಾಸ್ಟಿಗೆ ಇದರಲ್ಲಿ ನಾನು ಯಾವ ರೀತಿ ಚಿಕ್ಕ ಚಿಕ್ಕದಾಗಿ ತರಕಾರಿಗಳನ್ನು ಕಟ್ ಮಾಡ್ಬೋದು ಅನ್ನೋದಕ್ಕೆ ತೋರಿಸ್ಕೊಡ್ತಾ ಇದ್ದೀನಿ. ಇದು ಮಲ್ಟಿ ಅಲ್ಟ್ರಾ ಜಾರ್ ಅಂತ. ಇದರಲ್ಲಿ ನಾವು ತರಕಾರಿನ ಎಷ್ಟು ಬೇಗ ನಮಗೆ ಏನಾದರೂ ಕೆಲಸ ಇದೆ, ಅರ್ಜೆಂಟು ಬೇರೆ ಕೆಲಸ ಇದೆ ಅಂದಾಗ ಈ ಥರ ಹಾಕಿ ನಾವು ಚಿಕ್ಕದಾಗಿ ಕಟ್ ಮಾಡ್ಬೋದು. ನೋಡಿ, ಎಷ್ಟು ನೀಟಾಗಿ ಇದು ಚಿಕ್ಕ ಚಿಕ್ಕಕ್ಕೆ ಕಟ್ ಮಾಡಿಕೊಡುತ್ತೆ ಅಂತ. ಅದಾದಮೇಲೆ ನೆಕ್ಸ್ಟು ಕೊನೆಯದಾಗಿ ಇದು ನಮಗೆ ಜ್ಯೂಸ್ ಜಾರು, ಜ್ಯೂಸ್ ಎಕ್ಸ್ಟ್ರಾ ಜಾರಲ್ಲಿ ನಾವು ಯಾವ ರೀತಿ ಜ್ಯೂಸ್ ಮಾಡ್ಬೋದು ಅಂತ ತೋರಿಸ್ಕೊಡ್ತೀನಿ. ಈ ಥರದ್ದೊಂದು ಲಿಡ್ನ ಒಳಗಿಟ್ಬಿಟ್ಟು ನೆಕ್ಸ್ಟ್ ಅದಕ್ಕೆ ನಾನಿವಾಗ ಕ್ಯಾರೆಟ್ ಜ್ಯೂಸನ್ನು ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಇಟ್ಬಿಟ್ಟು ಕ್ಯಾರೆಟ್ ಹಾಕ್ಬಿಟ್ಟು ನೀಟಾಗಿ ರುಬ್ಬಬೇಕು. ಅದಾದಮೇಲೆ ನಾವು ಸ್ಟಾರ್ಟಿಂಗು ನೀರು ಹಾಕ್ಬಾರ್ದು, ಕೊನೆಯದಾಗಿ ನೀರು ಹಾಕಬೇಕು. ಹಾಕ್ಬಿಟ್ಟು ಮತ್ತೆ ಒಂದು 2-3 ಸಲ ಈ ಥರ ರುಬ್ಬೋದ್ರಿಂದ ಅದು ಜರಡಿಯಲ್ಲಿ ಅದೆಲ್ಲ ನೀಟಾಗಿ ಜ್ಯೂಸು ಸೋಸ್ಬಿಟ್ಟು ಹೊರಗಡೆ ಬರುತ್ತೆ. ನೋಡಿ, ಈ ಥರ ಅದು ಸಪ್ರೇಟ್ ಆಗುತ್ತೆ. ಅಲ್ಲಿ ಒಳಗಡೆ ನಾವು ರುಬ್ಬಿರ್ತಕ್ಕಂಥ ಆ ಪಲ್ಪ್ ಎಲ್ಲ ಒಳಗಡೆನೇ ಇರುತ್ತೆ, ಜಾರ್ ಒಳಗಡೆ. ನಮಗೆ ಆ ಜ್ಯೂಸು ಜರಡಿ ಸಹಾಯದಿಂದ ಹೊರಗೆ ಬಂದಿರುತ್ತೆ. ನೋಡಿದ್ರಲ್ಲ, ನೋಡಿ ತೋರಿಸ್ತಾ ಇದ್ದೀನಿ. ಈ ಥರ 2 ಲಿಡ್ ಇರುತ್ತೆ. ಇದು ನೋಡಿದಾಗ ಗೊತ್ತಾಗ್ತಾ ಇದೆ ನಿಮಗೆ, ಒಳಗಡೆ ಪಲ್ಪ್ ಇದೆ, ಅದ್ರ ಒಳಗಡೆ ಜ್ಯೂಸ್ ಇದೆ. ನೋಡಿ, ಈ ಥರ ಪಲ್ಪಿಂಗ್ ಕ್ಯಾಪ್ ಮುಚ್ಚಿಬಿಟ್ಟು ಈ ಥರ ನಾವು ಸೋಸ್ಕೋಬೇಕು. ನೋಡಿ, ಎಷ್ಟು ನೀಟಾಗಿ ಒಂದು ನಿಮಿಷದೊಳಗಡೆ ನಾವು ಜ್ಯೂಸನ್ನು ರೆಡಿ ಮಾಡ್ಬೋದು ಅಂತ. ಸೊ ಫೈನಲ್ ಆಗಿ ಇದ್ರ ರೇಟ್ ಬಂದ್ಬಿಟ್ಟು 10,435 ರೂಪಾಯಿ. ಬಾಕ್ಸ್ ಮೇಲೆ ಇದರಲ್ಲಿ ನಂಬರ್ ಇರುತ್ತೆ. ಬಟ್ ಆದರೆ ಇದನ್ನು ನೀವು ಯಾವುದೇ ಆನ್ಲೈನಲ್ಲಿ ಅಮೆಜಾನ್ನಲ್ಲಿ ಪರ್ಚೇಸ್ ಮಾಡಿದಾಗ ಇದ್ರ ರೇಟ್ ಬಂದು ನಿಮಗೆ 7,435 ರೂಪಾಯಿ ಆಗುತ್ತೆ. ಸೊ ನೀವು ಒಂದು ಸಲ ಇದನ್ನು ಪ್ರಾಡಕ್ಟಿಗೆ ಇನ್ವೆಸ್ಟ್ ಮಾಡೋದ್ರಿಂದ ಇದು ನಿಮಗೆ ತುಂಬ ಯೂಸ್ಫುಲ್ ಆದಂತಹ product. Thank you for watching.